Hello everyone, welcome to MGC School Hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಹೊಸದಾಗಿ ಯಾರು ಚಾನೆಲ್ನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ GPSTR ಪರೀಕ್ಷೆಯಲ್ಲಿ ಇಂಗ್ಲೀಷ್ ಟೀಚರ್ ಆಗಲಿಕ್ಕೆ ಬಯಸುವಂಥವರು ಓದಲಿಕ್ಕೆ ಆಗ್ತಿಲ್ಲ, ಇಂಗ್ಲೀಷ್ ಟಫ್ ಆಗ್ತಿದೆ ಅಂತ ಹೇಳ್ತಾ ಇದ್ರಿ. ಕೆಲವೊಬ್ಬರು ಕಮೆಂಟ್ಸನ್ನು ಮಾಡಿದ್ರಿ. ಇಂಗ್ಲೀಷ್ ಟೀಚರ್ ಆಗುವಂಥವ್ರು ಅಥವಾ ಇಂಗ್ಲೀಷ್ ಟೀಚರ್ ಆಗಲೇಬೇಕು ಅಂತ ಇಚ್ಛಿಸುವವರು ಓದಲಿಕ್ಕೆ ಆಗ್ತಿಲ್ಲ ಅಂತ ಕಮೆಂಟ್ಸ್ ಮಾಡಿದ್ರಿ. ಯಾಕೆ ಯಾಕೆ ಅನ್ನುವಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. ಇಂಗ್ಲೀಷ್ ಸುಲಭನ ಕಠಿಣನ ಅನ್ನುವಂಥ ಪ್ರಶ್ನೆಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಇನ್ ಡೀಟೇಲ್ ಆಗಿ ಹೇಳ್ತೀನಿ. ಇಂಗ್ಲೀಷ್ ಟೀಚರ್ ಅಂತಂದರೆ ಪೇಪರ್ 2, ಇಂಗ್ಲೀಷ್ ಪೇಪರ್ 2, ಆಮೇಲೆ ಆಪ್ಷನಲ್ ಡಿಗ್ರಿಯಲ್ಲಿ ಯಾರು ಇಂಗ್ಲೀಷನ್ನು ತೊಗೊಂಡಿದ್ದೀರಿ, ಆಮೇಲೆ ಬಿ ಎಡ್ಡಲ್ಲಿ ಯಾರು ಇಂಗ್ಲೀಷನ್ನು ಆಪ್ಷನಲ್ಲಾಗಿ ತೊಗೊಂಡಿದ್ದೀರಿ ಅಂಥವರು ಇಂಗ್ಲೀಷ್ ಟೀಚರ್ ಆಗಲಿಕ್ಕೆ ಎಲಿಜಿಬಲ್ ಇರ್ತೀರ. ನೀವು ಇಂಗ್ಲೀಷ್ ಟೀಚರ್ ಆಗಲಿಕ್ಕೆ ಎಲಿಜಿಬಲ್ ಇದ್ದಾಗ್ಯೂ ಕೂಡ ಯಾಕೆ ನಿಮಗೆ ಇಂಗ್ಲೀಷ್ ಓದಲಿಕ್ಕೆ ಆಗ್ತಿಲ್ಲ, ಇಂಗ್ಲೀಷ್ ಓದಲಿಕ್ಕೆ ಆಗ್ತಿಲ್ಲ ಅನ್ನುವಂಥದ್ದು ನಿಮ್ಮ ಪ್ರಶ್ನೆ. ಯಾಕೆ ಅನ್ನುವಂಥದ್ದನ್ನು ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಯಾಕೆ ನನಗಾಗ್ತಿಲ್ಲ, ಯಾಕೆ ಯಾಕೆ ಅಂತಂದರೆ ನಿಮಗೆ ಇಂಗ್ಲೀಷ್ ಏನು ಅನ್ನಿಸ್ತಿದೆ, ಕಠಿಣ ಅಂತ ಅನ್ನಿಸ್ತಾ ಇದೆ. ಹೌಸ್ ವೈಫ್ ಇದ್ದವರು ಕೂಡ ಏನು ಅನ್ನಿಸ್ತಾ ಇರ್ಬೋದು ನಿಮಗೆ, ಯಾಕಂದರೆ ನಾನು ಎಲ್ಲಿ ಕೋಚಿಂಗ್ ಹೋಗಿಲ್ಲ ಅಥವಾ ಯಾವುದೋ ಆನ್ಲೈನ್ ಕ್ಲಾಸನ್ನು ಅಟೆಂಡ್ ಮಾಡಿಲ್ಲ, ಸೊ ಹಾಗಾಗಿ ನನಗೆ ಇಂಗ್ಲೀಷ್ ಏನಾಗುತ್ತೆ, ಟಫ್ ಆಗುತ್ತೆ, ನಾನು ಇಂಗ್ಲೀಷ್ ಮೀಡಿಯಮಲ್ಲಿ ಓದಿಲ್ಲ ಅನ್ನುವಂಥದ್ದು ನಿಮ್ಮ ತಲೆಯಲ್ಲಿ ಇರ್ಬೋದು. ಮೇ ಬಿ ಇದು ಒಂದು ಕೂಡ ನಿಮಗೆ ರೀಸನ್ ಆಗಿರಬಹುದು. ಇವಾಗ ಫಾರ್ ಎಕ್ಸಾಂಪಲ್ ನನ್ನನ್ನೇ ತಗೊಳ್ಳೋದಾದರೆ, ನಾನು ಕೂಡ ಕನ್ನಡ ಮೀಡಿಯಮಲ್ಲಿ ಓದಿರುವಂಥ ಸ್ಟೂಡೆಂಟೇ, ನಾನು ಕೂಡ ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ ಅಲ್ಲ. ಕನ್ನಡ ಮೀಡಿಯಮ್ ಇದ್ದು ಕೂಡ ನನ್ನ ಓನ್ ಎಕ್ಸ್ಪೀರಿಯನ್ಸ್ ಹೇಳೋದಾದರೆ, ಇವನ್ ಹೈಸ್ಕೂಲ್ವರೆಗೂ ಕೂಡ ನಮಗೆ ಗ್ರಾಮರ್ ಕಲ್ತಿಲ್ಲ ನಾವು. ಈವನ್ ಬಿ ಎಡ್ ಆದಮೇಲೆ ನಾನು ಜಾಸ್ತಿ ಇನ್ ಡೀಟೇಲಾಗಿ ಗ್ರಾಮರಲ್ಲಿ ಎಷ್ಟೋ ಅಂಶಗಳ ನನಗೆ ಬಿ ಎಡ್ ಆದಮೇಲೆ ಯಾವಾಗ TETಗೆ CETಗೆ ಅಂತ ಓದಲಿಕ್ಕೆ, ಕಾಂಪಿಟೇಟಿವ್ ಓದಲಿಕ್ಕೆ ಅಂತ ಕೂತಾಗಲೇ ನನಗೆ ಅದೆಷ್ಟೋ ವಿಷಯಗಳು ಇಂಗ್ಲೀಷ್ ಗ್ರಾಮರಲ್ಲಿ ಇದೆ ಅನ್ನುವಂಥ ವಿಷಯಗಳ ಪರಿಚಯ ಆಗಿದ್ದೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಂತ ಕುಳಿತಾಗ. ಸೊ ನಾವು ಮುಂಚೆಯಿಂದಲೇ ಫಸ್ಟ್ ಸ್ಟ್ಯಾಂಡರ್ಡ್ದಿಂದನೇ ಎಲ್ಲನೂ ಕಲ್ತ್ಕೊಂಡು ಬರಬೇಕು ಅನ್ನುವಂಥದ್ದು ಏನಿಲ್ಲ. ಸೊ ಇಂಗ್ಲೀಷ್ ಅನ್ನುವಂಥದ್ದು ಇಲ್ಲ, ನಾವು ಮುಂಚೆಯಿಂದ ಕಲ್ತಿದ್ರೆ ಮಾತ್ರ ಇಂಗ್ಲೀಷ್ ಬರುತ್ತೆ, ಇರಲಿಲ್ಲ ಅಂತಂದ್ರೆ ಬರಲ್ಲ. ಸೊ ನಾವು ಮಾತಾಡಿದ್ರೆ ಮಾತ್ರ ನಮ್ಗೆ ಇಂಗ್ಲೀಷ್ ಬರುತ್ತೆ, ನಮಗೆ ಸ್ಪೋಕನ್ ಫಾರ್ಮ್ಯಾಟ್ ಗೊತ್ತಿದ್ದರೆ ಮಾತ್ರ ನಾವು ಇಂಗ್ಲೀಷ್ ಟೀಚರ್ ಆಗ್ಬೋದು, ಅದು ಕೂಡ ಸುಳ್ಳು. ಯಾಕೆ ಅಂತಂದರೆ ಇಲ್ಲಿ ಏನಾಗತ್ತೆ ಅಂತಂದ್ರೆ, ಇಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂತಂದರೆ ನಾಲೆಜನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ. ಅಂತಂದ್ರೆ ನಮಗೆ ಇಂಗ್ಲೀಷ್ ಸಬ್ಜೆಕ್ಟಲ್ಲಿ ನಾಲೆಜ್ ಇದ್ದರೆ ಸಾಕು, ನಾಲೆಜನ್ನು ಮಾತ್ರ ಎಕ್ಸ್ಪೆಕ್ಟ್ ಮಾಡುತ್ತೆ. ಆಮೇಲೆ ಆಟೋಮೆಟಿಕಲಿ ನಮಗೆ ಒಂದ್ಸಲ ನಾಲೆಜ್ ಬಂತಂದ್ರೆ ಆಟೋಮೆಟಿಕಲಿ ನಮ್ಗೆ ಏನಾಗುತ್ತೆ, ಸ್ಪೋಕನ್ ಬಂದೇ ಬರುತ್ತೆ. ಸೊ ನಾವು ಆಮೇಲೆ ನಾವು ಇದಕ್ಕೆ ಏನು ಮಾಡ್ಬೇಕಂತಂದ್ರೆ ಫಸ್ಟ್ ನೆಗೆಟಿವ್ ಥಾಟ್ಸನ್ನು ಮೈಂಡಿಂದ ರಿಮೂವ್ ಮಾಡಲೇಬೇಕು. ಯಾಕಂದ್ರೆ ಇಂಗ್ಲೀಷ್ ಟಫ್ ಟಫ್ ಅನ್ನುವಂಥದ್ದನ್ನು ತೆಗೆದುಬಿಡಿ. ಯಾಕೆ ಅಂತಂದರೆ ಈಗ ಫಾರ್ ಎಕ್ಸಾಂಪಲ್ ನಾವು ಇಂಗ್ಲೀಷನ್ನು ಟಫ್ ಅಂತ ಅಂದ್ಕೋತೀವಿ, ಸೋಷಿಯಲ್ ಸೈನ್ಸನ್ನು ತುಂಬ ಈಸಿ ಅಂತ ಅಂದ್ಕೋತೀವಿ, ಹೌದಾ? ಆದರೆ ಆ್ಯಕ್ಚುಲಿ ರಿಯಾಲಿಟಿ ಇರೋದೇ ಬೇರೆ. ಇಂಗ್ಲೀಷ್ಗಿಂತಲೂ ಕನ್ನಡ ಮತ್ತು ಇಂಗ್ಲೀಷ್ ಮತ್ತು Kannada both are the same. Grammar part ಬರುತ್ತೆ, ಕನ್ನಡದಲ್ಲಿರುವಂಥ ಗ್ರಾಮರೇ ಇಂಗ್ಲೀಷಲ್ಲಿಯೂ ಇರುತ್ತೆ. ಇಂಗ್ಲೀಷ್ ಗ್ರಾಮರ್ಗೂ ಕನ್ನಡ ಗ್ರಾಮರ್ಗೂ ಭಾಳಷ್ಟು ವ್ಯತ್ಯಾಸಗಳಿಲ್ಲ. ಇಂಗ್ಲೀಷಲ್ಲಿ ಬರುವಂತಹ ಪಾರ್ಟ್ಸ್ ಆಫ್ ಸ್ಪೀಚ್ ಆಗಿರ್ಬೋದು, ಆಮೇಲೆ ಅವ್ಯಯಗಳಾಗಿರ್ಬೋದು, ಈ ಕನ್ನಡದಲ್ಲಿ ಬರುವಂಥ ಅವ್ಯಯಗಳು ಅವೆಲ್ಲವೂ ಕೂಡ ಕನ್ನಡ ಮತ್ತು ಇಂಗ್ಲೀಷಲ್ಲಿ ಹೆಚ್ಚು ಕಡಿಮೆ ಸೇಮ್ ಇರುತ್ತೆ, ಅವೇ ವಿಷಯಗಳ ಬರುತ್ತೆ. ಯಾರು ನಮಗೆ ಕನ್ನಡ, ನೀವು ಕನ್ನಡ ಪ್ರಬುದ್ಧರಿದ್ದೀರೋ ಅವರು ನೀವು ಇಂಗ್ಲೀಷನ್ನು ಓದ್ತಾ ಇರಬೇಕಾದ್ರೆ ಅದಕ್ಕೆ ನೀವು ಕನ್ನಡದಲ್ಲಿ ಇವಕ್ಕೆ ಅಂತಾರಲ್ಲ, ನಿಮಗೆ ಕನ್ನಡದೊಳಗೆ ಕರೆಕ್ಟಾಗಿ ಅಂಡರ್ಸ್ಟ್ಯಾಂಡ್ ಆಗಿತ್ತಂದ್ರೆ ಅದು ನಿಮ್ಗೆ ಇಂಗ್ಲೀಷಲ್ಲಿ ಕೂಡ ಜಲ್ದಿನೇ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಟೆನ್ಸಸ್ ಹೇಳೋದನ್ನು ನೋಡೋದಾದ್ರೆ ನಾವು ಟೆನ್ಸಸ್ ಕಾಲ ಪ್ರತ್ಯಯಗಳು ಕನ್ನಡದಲ್ಲಿಯೂ ಇದೆ. ಈಗ ನಾವು ಆದರೆ ಅಲ್ಲಿ ಕೆಲವೊಂದಿಷ್ಟು ವ್ಯತ್ಯಾಸಗಳು ಬರ್ತಾವೆ, ವಿಭಿನ್ನತೆಗಳು ಬರ್ತಾವೆ. ಸೊ ನಾವು ಭಾಳಷ್ಟು ಅಲ್ಲಿ ಹೆದರೋದಿಲ್ಲ. ಕನ್ನಡದಲ್ಲಾದರೆ ಮೂರೇ ಬರುತ್ತೆ ಕಾಲಗಳು, ಆದರೆ ಇಂಗ್ಲೀಷ್ ಒಳಗೆ 12 ಟೈಪ್ಸ್ ಆಫ್ ಟೆನ್ಸಸ್ ಬರುತ್ತೆ ಅಂತ ಹೆದರೋದಿಲ್ಲ. ನಾವು ಅಲ್ಲಿ ಒಂದೊಂದು ವರ್ಡ್ಸ್ ಬಂದಾಗ ಅವುಗಳಿಗೆ ಕನ್ನಡ ಮೀನಿಂಗ್ ನಮಗೆ ಯಾವುದು ಅಂಡರ್ಸ್ಟ್ಯಾಂಡ್ ಆಗತ್ತಲ್ಲ, ಕನ್ನಡ ಈಸಿಲಿ ಅಂಡರ್ಸ್ಟ್ಯಾಂಡ್ ಆಗ್ತಿತ್ತಂತಂದ್ರೆ ನಾವು ಕನ್ನಡದಲ್ಲಿ ಅದನ್ನು ಟ್ರಾನ್ಸ್ಲೇಟ್ ಮಾಡಿಕೊಂಡು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೋದು. ಸೊ ಇಲ್ಲಿ ಲ್ಯಾಂಗ್ವೇಜ್ ಅಂತ ಬಂದಾಗ ಗ್ರಾಮರ್ ಪಾರ್ಟು ಹೆಚ್ಚು ಕಡಿಮೆ ಸೇಮ್ ಇರುತ್ತೆ. ನಾವು ಗ್ರಾಮರನ್ನು ಪರ್ಫೆಕ್ಟ್ ಮಾಡಿದ್ವಿ ಅಂತಂದ್ರೆ ಆಲ್ಮೋಸ್ಟ್ 90% ವರ್ಕಲ್ಲಿ ಡನ್ ಅಂತ ಅರ್ಥ. ಈಗ ನೋಡಿ, ಇಂಗ್ಲೀಷ್ ನಾವು ಟಫ್ ಅಂತ ಅನ್ಕೋತೀವಿ, ಸೋಷಿಯಲ್ ಸೈನ್ಸ್ ಈಸಿ ಅಂತ ಅನ್ಕೋತೀವಿ, ಹೌದಾ? ಬಟ್ ಆ್ಯಕ್ಚುಲಿ ಏನಿರತ್ತಂದ್ರೆ ಸೋಷಿಯಲ್ ಸೈನ್ಸಲ್ಲಿ ಸಿಲೆಬಸ್ ಸಿಕ್ಕಾಪಟ್ಟೆ ವಾಸ್ಟ್ ಇರತ್ತೆ. ನೀವು ಸೋಷಿಯಲ್ ಸೈನ್ಸ್ ಟೆಕ್ಸ್ಟ್ ಬುಕ್ಕನ್ನು ತೆಗೆದು ನೋಡಿ, ಫಿಫ್ತ್ದಿಂದ PUವರೆಗೂ ಓದಬೇಕು. PUವರೆಗೂ ಓದಬೇಕಪ್ಪ ಅಂತಂದ್ರೆ ಭಾಳಷ್ಟು ಹೆವಿ ಸಿಲೆಬಸ್ ಅದ. ಹೆವಿ ಸಿಲೆಬಸ್, ಕಾಲಾನುಕ್ರಮ ಓದಬೇಕು, ಪ್ರತಿಯೊಂದು ಇಸುವಿ ನೆನಪಿಡಬೇಕು, ವರ್ಲ್ಡ್ ಬಗ್ಗೆ ಗೊತ್ತಿರಬೇಕು, ಜಿಯೋಗ್ರಫಿ ಗೊತ್ತಿರಬೇಕು, ಆಮೇಲೆ ಬಿಸ್ನೆಸ್ ಸ್ಟಡೀಸ್ ಗೊತ್ತಿರಬೇಕು, ಎಕಾನಮಿಕ್ಸ್ ಗೊತ್ತಿರಬೇಕು, ಪೊಲಿಟಿಕಲ್ ಸೈನ್ಸ್ ಗೊತ್ತಿರಬೇಕು, ಹೀಗೆ ಆಮೇಲೆ ಹಿಸ್ಟ್ರಿ ಗೊತ್ತಿರಬೇಕು. ಭಾಳಷ್ಟು ಸಿಲೆಬಸ್ ಏನದ, ಜಿಯೋಗ್ರಫಿ ಗೊತ್ತಿರಬೇಕು. ಸಿಲೆಬಸ್ ಸಿಕ್ಕಾಪಟ್ಟೆ ವಾಸ್ಟ್ ಅದ. ಅಲ್ಲಿ ನಿಮಗೆ ಬರುವಂಥ ಪ್ರಶ್ನೆಗಳು ಕೂಡ ಏನಾಗಿರುತ್ತೆ, ಭಾಳಷ್ಟು ಡಿಫಿಕಲ್ಟಿ ಲೆವೆಲ್ಲ ಇರುತ್ತೆ. ಆ್ಯಂಡ್ ಇನ್ನೊಂದು ಏನಂತಂದ್ರೆ ಸೋಷಿಯಲ್ ಸೈನ್ಸ್ಗೆ ಕಾಂಪಿಟೇಷನ್ ಜಾಸ್ತಿ ಇರತ್ತೆ. ಯಾಕಂತಂದ್ರೆ ಸಿಲೆಬಸ್ ಇಲ್ಲಿ ಜಾಸ್ತಿ ಇದ್ದರೂ ಕೂಡ ಯಾಕೆ ಇಲ್ಲೇ ಜಾಸ್ತಿ ಜನ ಕಾಂಪೀಟ್ ಮಾಡ್ತಾರೆ ಅನ್ನುವಂಥದ್ದನ್ನು ನೀವು ತಿಳ್ಕೊಬೇಕು. ಸೋಷಿಯಲ್ ಸೈನ್ಸ್ಗೆ ಕಾಂಪಿಟೇಷನ್ ಜಾಸ್ತಿ ಇದ್ದರೂ ಕೂಡ ಯಾಕೆ ಎಲ್ಲರೂ ಸೋಷಿಯಲ್ ಸೈನ್ಸ್ ಎಕ್ಸಾಮ್ ಬರೀಲಿಕ್ಕೆ ಇಷ್ಟಪಡ್ತಾರೆ, ಇಂಗ್ಲೀಷ್ ಟೀಚರ್ ಆಗಲಿಕ್ಕೆ ಯಾಕೆ ಇಷ್ಟಪಡಲ್ಲ ಅನ್ನುವಂಥದ್ದು. ಯಾಕಂತಂದ್ರೆ ಸೋಷಿಯಲ್ ಸೈನ್ಸು ಕನ್ನಡ ಲ್ಯಾಂಗ್ವೇಜಲ್ಲಿ ಇರುತ್ತೆ, ನಮ್ಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ ಅನ್ನುವಂಥದ್ದು. ಬಟ್ ಇಂಗ್ಲೀಷ್ ಅನ್ನುವಂಥದ್ದು ವೆರಿ ಈಸಿ ಇರುತ್ತೆ. ಈಗ ಸೋಷಿಯಲ್ ಸೈನ್ಸ್ಗೆ ಕಂಪೇರ್ ಮಾಡಿದ್ರೆ ಇಂಗ್ಲೀಷ್ ಸಿಲೆಬಸ್ ಬಹಳಷ್ಟು ಕಡಿಮೆ ಇರುತ್ತೆ. ಗ್ರಾಮರ್ ಪಾರ್ಟನ್ನು ನೀವು ಪರ್ಫೆಕ್ಟ್ ಮಾಡಿದ್ರಿ ಅಂತಂದ್ರೆ ಕಂಪ್ಲೀಟ್ಲಿ ನಿಮ್ಮ ಸಿಲೆಬಸ್ ಕಂಪ್ಲೀಟ್ ಆದಂಗೇನೆ ಲೆಕ್ಕ. ಆಮೇಲೆ ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಫಿಫ್ತ್ದಿಂದ ಟೆಂತ್ವರೆಗೂ ರೇನ್ಬೋ ಅಥವಾ ವರ್ಕ್ಬುಕ್ಗಳನ್ನು ನೀವು ಪರ್ಫೆಕ್ಟಾಗಿ ಮಾಡಿದ್ರಿ ಅಂತಂದ್ರೆ ಆಟೋಮೆಟಿಕಲಿ ನೀವು GPSTR ಎಕ್ಸಾಮನ್ನು ಪಾಸ್ ಆಗ್ತೀರಾ, 100% ಪಾಸ್ ಆಗ್ತೀರಾ. ಯಾಕೆ ಅಂತಂದರೆ ನೀವು ರೇನ್ಬೋ ಅಥವಾ ವರ್ಕ್ಬುಕ್ಗಳನ್ನು ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ಕೊಡುವಂತಹ ವರ್ಕ್ಬುಕ್ಗಳನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಿ. ಯಾಕೆ ಅಂತಂದರೆ ಅವು ಏನು ಫಿಫ್ತು ಸಿಕ್ಸ್ತು ಇರತ್ತಪ್ಪ, ಏನು ಸಣ್ಣ ಕ್ಲಾಸಿನೂ ಇರ್ತಾವ, ಅದ್ರೊಳಗೆ ಏನು ಇಂಪಾರ್ಟೆನ್ಸ್ ಇರತ್ತೆ ಅನ್ನುವಂಥ ಒಂದು ನೆಗ್ಲಿಜೆನ್ಸಿ ಇರತ್ತೆ. ಬಟ್ ನಮ್ಗೆ ಭಾಳಷ್ಟು ಏನಾಗ್ತೈತಿ, ಬಹಳಷ್ಟು ಸಂದರ್ಭದೊಳಗೆ ಸಣ್ಣ ಸಣ್ಣ ವಿಷಯಗಳಿಂದಲೇ ನಮಗೆ ಬಹಳಷ್ಟು ಮಾರ್ಕ್ಸ್ಗಳು ಕಟ್ಟಾಗುವಂಥ ಚಾನ್ಸಸ್ ಇರತ್ತೆ. ಸೊ ನಾವು ಈಗ ನೋಡಿರಿ, ಫಾರ್ ಎಕ್ಸಾಂಪಲ್ ನಾವು ಆರ್ಟಿಕಲ್ಸ್ ಅಂತ ತೊಗೊಂಡಾಗ ಆರ್ಟಿಕಲ್ ಭಾಳಷ್ಟು ಈಸಿಯಾಗಿರುವಂಥದ್ದು. ಏನಿರಬೇಕು ಮೇನ್ ಅಲ್ಲಿ ನಾವು ಡಿಫ್ರೆನ್ಷಿಯೇಟ್ ಮಾಡೋದನ್ನು ಕಲಿಬೇಕು. ಈಗ ನೋಡಿರಿ, a an, A or an ಅಥವಾ ದ, ಅಲ್ಲಿ ಬರುವಂಥದ್ದು ಮೂರೇ ಮೂರು, ಹೌದಾ? ಆ ಮೂರು ವರ್ಡ್ಸಲ್ಲಿ ನಾವು ಯಾವುದಕ್ಕೆ ಏನು ಹಚ್ಚಬೇಕು ಅನ್ನುವಂಥದ್ದನ್ನು ಇನ್ ಡೀಟೇಲಾಗಿ ಅವುಗಳ ರೂಲ್ಸ್ ಪ್ರಕಾರ ಹೋಗಬಾರ್ದು. ಯಾಕೆ ಅಂತಂದರೆ ನಾವು ರೂಲ್ಸ್ ವೈಸ್ ಹೋಗ್ತಾ ಇದ್ವಿ ಅಂತಂದರೆ ಭಾಳಷ್ಟು ಅಲ್ಲಿ ಏನಾಗತ್ತೆ, ಟೈಮ್ ವೇಸ್ಟ್ ಆಗತ್ತೆ. ನಮಗೇನು ಬೇಕಾಗೈತಿ, ಎಲ್ಲಿ ಯಾನ್ ಯೂಸ್ ಮಾಡಬೇಕು, ಎಲ್ಲಿ the use ಮಾಡಬೇಕು, ಎಲ್ಲಿ ಎ ಯೂಸ್ ಮಾಡಬೇಕು, ಸಿಂಪಲ್ಲಾಗಿ ತಿಳ್ಕೊಂಬಿಟ್ರೆ ಸಾಕು. ವೊವೆಲ್ ಹಿಂದ್ಗಡೆ ಯಾನ್ ಯೂಸ್ ಮಾಡ್ತೀವಿ. ಈಗ ಎ ಅಥವಾ ಯಾನ್ ಇದ್ದಾಗ ಏನಿರುತ್ತೆ, ಸಿಂಗಲ್ ಅನ್ನೋದನ್ನು ಇಂಡಿಕೇಟ್ ಮಾಡ್ತಾ ಇರುತ್ತೆ. ವೊವೆಲ್ ಹಿಂದ್ಗಡೆ ಯಾನ್ ಬಳಸ್ತೀವಿ. ಕಾನ್ಸೋನೆಂಟ್ ಇತ್ತಂದ್ರೆ ಎ ಯೂಸ್ ಮಾಡ್ತೀವಿ, ಅದು ಸಿಂಗಲ್ ಇದ್ದಾಗ ಅಂದ್ರೆ ಒಂದನ್ನು ಇಂಡಿಕೇಟ್ ಮಾಡ್ತಾ ಇದ್ದಾಗ. ಡೆಫಿನೆಟಾಗಿ ಏನಾದರೂ ಹೇಳ್ತಾ ಇತ್ತಂದ್ರೆ ಅಲ್ಲಿ the use ಮಾಡ್ತೀವಿ, ಅಷ್ಟೇ. Article topic complete. ಹೀಗೆ ನಾವು ಒಂದೊಂದೇ ಕೀವರ್ಡ್ನ ಇಟ್ಕೊಂಡು ಮೊದಲು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಗ್ರಾಮರ್, ಇಂಗ್ಲೀಷ್ ಗ್ರಾಮರ್ ಏನು ಹೆವಿ ಬೆಟ್ಟ ಗುಡ್ಡ ಅನ್ನೋ ರೀತಿ ಇಲ್ಲ. ಭಾಳಷ್ಟು ಇಂಗ್ಲೀಷ್ನಲ್ಲಿ ಸೋರ್ಸಸ್ ಬಹಳಷ್ಟು ಸಿಗತ್ತೆ. ಸೊ ನಾವು ಫಸ್ಟ್ ಏನು ಮಾಡಬೇಕು, ಗಟ್ಟಿ ಮನಸ್ಸು ಮಾಡಬೇಕು, ಗಟ್ಟಿ ನಿರ್ಧಾರ ಮಾಡಬೇಕು. ಇಂಗ್ಲೀಷ್ ನಾನು ಪಾಸ್ ಆಗೇ ಆಗ್ತೀನಿ, ನಾನು ಓದೇ ಓದ್ತೀನಿ ಅಂತ. ಓದಲಿ ನಿಮಗೆ ಯಾವ ಸಬ್ಜೆಕ್ಟ್ ಅಥವಾ ನಿಮ್ಗೆ ಇಂಗ್ಲೀಷಲ್ಲಿ ಯಾವ ಟಾಪಿಕ್ ಕಷ್ಟ ಆಗತ್ತಲ್ಲ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ಬಹಳಷ್ಟು ವಿಡಿಯೋಗಳು ನಿಮಗೆ ಬರ್ತಾ ಇರತ್ತೆ. ಸೊ ನಿಮಗೆ ಏನಾದರೂ ಗೊತ್ತಾಗಲಿಲ್ವಾ ಅಥವಾ ವೊಕ್ಯಾಬುಲರಿ ಏನಾದ್ರು ಆಗಲಿಲ್ವಾ, ನೀವು ಯಾವುದಾದ್ರೂ ಒಂದು ವಿಡಿಯೋಸ್ ನೋಡ್ತಾ ಇದ್ದಾಗ ಕಮೆಂಟ್ ಮಾಡಿ, ಗೊತ್ತಿರುವಂಥವ್ರು ಆನ್ಸರ್ ಮಾಡೇ ಮಾಡ್ತಾರೆ. ಸೊ ಈಗ ಹೆಂಗಿದೆ ಅಂತಂದರೆ ನಾಲೆಜ್ ಎಲ್ಲಿ ಬೇಕಲ್ಲಿ ನಿಮ್ಗೆ ಸಿಗತ್ತೆ. ಸೊ ಏನು ಮಾಡಿ, ನೀವು ಡಿಸೈಡ್ ಮಾತ್ರ ಮಾಡಿ ಅನ್ನುವಂಥದ್ದು. ಇಂಗ್ಲೀಷ್ ಆಗಲೇಬೇಕು ಅಂತಂದವರು, ಯಾಕೆ ಅಂತಂದರೆ ಸೋಷಿಯಲ್ ಸೈನ್ಸ್ ಓದೋದಕ್ಕಿಂತ ಬಹಳಷ್ಟು ಈಜಿ ಇಂಗ್ಲೀಷ್ ಟೀಚರ್ ಆಗುವಂಥದ್ದು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಇಂಗ್ಲೀಷ್ ಸಿಲೆಬಸ್ಗೂ ಸೋಷಿಯಲ್ ಸೈನ್ಸ್ ಸಿಲೆಬಸ್ಗೂ ಡಿಫಿಕಲ್ಟ್ ಭಾಳ, ಅಂದ್ರೆ ವೈಡ್ ಸಿಲೆಬಸ್ ಅದ ಸೋಷಿಯಲ್ ಸೈನ್ಸು, ಇಂಗ್ಲೀಷ್ ಕಡಿಮೆ ಅದ. ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಷ್ಟೆ, ಪ್ರಾಕ್ಟೀಸ್ ಮಾಡಬೇಕು ಅಷ್ಟೇ, ಹೌದಾ? ಸೊ ನಾವೇನು ಮಾಡಬೇಕು, ಫಸ್ಟ್ ಡಿಸಿಷನ್ ತೊಗೊಳ್ಳಿ, ಇಂಗ್ಲೀಷ್ ಆಗೇ ಆಗ್ತೀನಿ, ನಾನು ಇವತ್ತು ಓದೇ ಓದ್ತೀನಿ ಅನ್ನುವಂಥದ್ದು. ಯಾವಾಗೆಲ್ಲ ನಿಮಗೆ ಮನಸ್ಸು ಇಲ್ಲ ನನಗೆ ಇಂಗ್ಲೀಷ್ ಆಗಲ್ಲ ಆಗಲ್ಲ ಅಂತ ಹೇಳ್ತಾ ಇರತ್ತೋ, ಯಾವಾಗೆಲ್ಲ ನಿಮ್ಮ ಮೈಂಡು ಕುಗ್ಗುತ್ತಾ ಇರತ್ತೋ, ಆಗೆಲ್ಲ ಏನು ಮಾಡಿ, ನಿಮ್ಮ ಇಷ್ಟವಾದ ದೇವರನ್ನು ನೆನಪು ಮಾಡ್ಕೊಳ್ಳಿ ಅಥವಾ ನೆನೆಸ್ಕೊಳ್ಳಿ, ಅಥವಾ ಹನುಮಾನ್ ಚಾಲೀಸ ಹೇಳಿ, ಅಥವಾ ನಿಮಗೆ ಇಷ್ಟವಾದ ಯಾವುದಾದ್ರೂ ದೇವರ ಒಂದು ನಾಮಸ್ಮರಣೆಯನ್ನು ಮಾಡಿ. ಯಾಕೆ ಅಂತಂದರೆ ಅದು ಪಾಸಿಟಿವ್ ವೈಬ್ಸನ್ನು ಕೊಡುತ್ತೆ ಅನ್ನೋ ಕಾರಣಕ್ಕಾಗಿ.
ನಮಗೆ ಪಾಸಿಟಿವಿಟಿಯನ್ನು ತುಂಬುತ್ತೆ, ನಮ್ಮ ಲೈಫಲ್ಲಿ ಏನಾದರೂ ಗುಡ್ ಹೋಪ್ ಬರಲಿಕ್ಕೆ ಒಂದು ರೀಸನ್ ಆಗಿರುತ್ತೆ ಅನ್ನುವಂಥದ್ದು. ಆಮೇಲೆ ಇಂಗ್ಲೀಷ್ ಬಗ್ಗೆ ಯಾವುದೇ ಕಾರಣಕ್ಕೂ ಹಿಂಜರಿಕೆಯನ್ನು ಪಟ್ಕೋಬೇಡಿ. ನನಗೆ ಬರಲ್ಲ ಅನ್ನುವಂಥದ್ದನ್ನು ಮೊದಲು ತಲೆಯಿಂದ ತೆಗೆದುಬಿಡಿ. ಯಾಕೆ ಅಂತಂದರೆ ಇಂಗ್ಲೀಷ್ ಏನಲ್ಲ, ಕಠಿಣ ಅಲ್ಲ, ತುಂಬಾ ಈಸಿಯಾಗಿರುವಂಥದ್ದು. ನಿಮಗೆ ಪ್ರತಿಯೊಂದು ಟಾಪಿಕ್ ಮೇಲೆಯೂ ಕೂಡ ವಿಡಿಯೋಸ್ಗಳು ಸಿಗ್ತವೆ. ಪ್ರತಿಯೊಂದು ನಿಮಗೆ ಯಾವುದೇ ಒಂದು ವಿಷಯದ ಮೇಲೆ, ಯಾವುದೇ ಒಂದು ಟಾಪಿಕ್ ಮೇಲೆ ಡೌಟ್ ಇದ್ದರೂ ಕೂಡ ಏನಾಗತ್ತೆ, ನಿಮಗೆ ಸಿಗತ್ತೆ. ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಹುಡುಕಿದಾಗ ಸಿಗತ್ತೆ. ಸೊ ಏನು ಮಾಡಿ, ಇಂಗ್ಲೀಷ್ಗೆ ಕಾಂಪಿಟೇಷನ್ ಕಡಿಮೆ ಇರುತ್ತೆ. ಸೊ ನೀವು ಹಾಗಂತ ಕಡಿಮೆ ಸ್ಟಡಿ ಮಾಡೋದಲ್ಲ, ಕಾಂಪಿಟೇಷನ್ ಕಡಿಮೆ ಇರತ್ತೆ ಅಂತ ಸ್ಟಡಿ ಹಾರ್ಡ್ ಮಾಡಿ, ಸ್ಮಾರ್ಟ್ ವರ್ಕ್ ಮಾಡಿ, ನಿಮಗೆ ಸಕ್ಸಸ್ ಸಿಕ್ಕೇ ಸಿಗತ್ತೆ. ಸೊ ಯಾರು ಇಂಗ್ಲೀಷ್ ಆಗಲಿಕ್ಕೆ ಹೆಸಿಟೇಟ್ ಮಾಡ್ಕೋತಾ ಇದ್ದೀರಿ, ದಯವಿಟ್ಟು ಪ್ಲೀಸ್ ಆ ರೀತಿ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಇಂಗ್ಲೀಷ್ ತುಂಬಾ ಗುಡ್ ಅಥವಾ ಮತ್ತು ಈಸಿ ಅದ. ಸೊ ಡಿಸೈಡ್ ಮಾಡಿ ಇಂಗ್ಲೀಷ್ ಟೀಚರ್ ಆಗಲಿಕ್ಕೆ. All the best, hope for best. ಪ್ರತಿಯೊಂದಕ್ಕೂ ನಾವು ಪಾಸಿಟಿವನ್ನು ತಿಳ್ಕೊಳ್ಳಿ. ಸೊ ಪ್ರತಿಯೊಂದು ವಿಷಯದಲ್ಲೂ ಪಾಸಿಟಿವಿಟಿಯನ್ನು ಹುಡುಕಿ. ಇಂಗ್ಲೀಷ್ ಆಗಲ್ಲ ಅನ್ನುವಂಥವ್ರು ದಯವಿಟ್ಟು ಭಯ ಪಟ್ಕೊಂಡು ಇಂಗ್ಲೀಷ್ ಆಗಲ್ಲ ಆಗಲ್ಲ ಅಂತ ಕೂತ್ಕೊಳ್ಳೋದಕ್ಕಿಂತ ಆಗೇ ಆಗತ್ತೆ, ನೀವು ಮಾಡೇ ಮಾಡ್ತೀರಾ. ಸೊ ನೀವು ಕೂಡ ಅದೇ ನಂಬಿಕೆಯಿಂದ ಸ್ಟಡಿ ಮಾಡಲಿಕ್ಕೆ ಪ್ರಾರಂಭ ಮಾಡಿ, ನಿಮಗೆ ಯಶಸ್ಸು ಸಿಕ್ಕೇ ಸಿಗತ್ತೆ. Thank you for all. Thank you watching. Thank you so much. Keep watching, like, share and subscribe.